ನಮಸ್ಕಾರ ಸಾರ್ವಜನಿಕರೇ, ರಾಣೆಬೆನ್ನೂರು ನಗರದಲ್ಲಿ ತಹಸೀಲ್ದಾರ್ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡ್ತಿರೋಂಥ ತಗ್ಗಿನವರು, ಚಳಗೇರಿ ಗ್ರಾಮದವರು ಏನನ್ ಪ್ರತಿ ಏನನ್ನ ಇಟ್ಟು ಕಾನ್ಸೆಪ್ಟ್ ಅನ್ನು ಪ್ರತಿಭಟನೆ ಮಾಡ್ತಿದಾರಂತ ಅವ್ರ ಜೊತೆ ಮಾತಾಡೋಣ ಬನ್ನಿ. ಈ ಜನಸಂಖ್ಯೆ ಮತ್ತು ಸಂಪೂರ್ಣ ಮುನ್ನೆ ಮುನ್ನೆಚ್ಚರಿಕೆವಾಗಿ ಸಂಪೂರ್ಣ ಅರಣ್ಯ ನಾಶ ಆಗುತ್ತೆ, ಭೂಮಿ ಕೆಲವೇ ಹದಿನಾಲ್ಕು ಪರ್ಸೆಂಟೇಜ್ ಬರುವುದರಿಂದ ಸಾಧ್ಯತೆ ಇದೆ. ಆದ ಕಾರಣಕ್ಕಾಗಿ ಸರ್ಕಾರಕ್ಕೆ ಜನಸಂಖ್ಯಾ ನಿಯಂತ್ರಣ ಕಾಯ್ದೆಯನ್ನು ಜಾರಿ ಮಾಡ್ಬೇಕಂದು ಪ್ರತಿಭಟನೆ ಮಾಡ್ತಿದ್ರು. ಅವ್ರ ಜೊತೆ ಮಾತಾಡೋಣ ಬನ್ನಿ ಸಾರ್ವಜನಿಕರೇ.
ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ನಮ್ಮ ಹೆಸರು ಮಲ್ಲಿಕಾರ್ಜುನ್ ಬಿ ತಗ್ಗೀರ್, ಚಳಗೇರಿ ಗ್ರಾಮದವರು.
ಹಾಂ ಹಾಂ
ನಮ್ಮ ಉದ್ದೇಶ ಏನಂದ್ರೆ ಮೇಡಮ್, ಮುಂದಿನ ಎರಡು ಎರಡು ಸಾವಿರದ ಐವತ್ತನೇ ಇಸ್ವಿಗೆ ಭಾರತ ಜನಸಂಖ್ಯೆ ಎರಡು ಸಾವಿರ ಎರಡು ಸಾವಿರದ ಐವತ್ತಕ್ಕೆ ಎರಡುನೂರು ಕೋಟಿ ಆಗೋ ನಿರೀಕ್ಷೆ ಇದೆ ಮೇಡಮ್.
ಹಾಂ ಹಾಂ ಹಾಂ
ಆಮೇಲೆ ಆವ ಆವಾಗ ಕಾಡಿನ ಪ್ರ ಪರ್ಸೆಂಟೇಜ್ ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್ ಇರುತ್ತೆ ರೀ. ಈಗ ಫಾರೆಸ್ಟ್ ಏರಿಯಾ ಇನ್ ಇಂಡಿಯಾ ಈಗ ಸದ್ಯ ಟ್ವೆಂಟಿ ತ್ರೀ ಪರ್ಸೆಂಟ್ ಐತ್ರಿ. ಕನ್ನಡ ಕರ್ನಾಟಕ ಟ್ವೆಂಟಿ ಟೂ ಪರ್ಸೆಂಟ್ ಐತಿ. ಅವಾಗ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಇರೋದ್ರಿಂದ ಮನುಷ್ಯರಿಗೆ ಬದುಕಲು ಅಸಾಧ್ಯವಾದ ಸ್ಥಿತಿ ನಿರ್ಮಾಣ ಆಕೈತ್ರಿ. ಅದಕ್ಕೆ ಇದು ಮುಂಜಾಗ್ರತಾ ಕ್ರಮವಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಶೀಘ್ರದಲ್ಲೇ ಅನುಷ್ಠಾನಗೊಳಿಸ್ಬೇಕಂದ್ರೆ ನಮ್ಮದು ಒತ್ತಾಯ ಐತ್ರಿ.
ಹಾಂ ಈ ನೀವು ಪ್ರತಿಭಟನೆ ಕೂರೋಕ್ಕಿಂತ ಮೊದಲು ನೀವು ಕೇಂದ್ರ ಸರ್ಕಾರಕ್ಕೆ ಅಥವಾ ರಾಜ್ಯ ಸರ್ ಸರ್ಕಾರಕ್ಕೆ ಮನವಿ ಅಥವಾ ಮುಂಜಾಗ್ರತವಾಗಿ ದೂರು ಇಂಥದ್ದೇನಾದರೂ ಕೊಟ್ಟಿದ್ರಾ, ಮನವಿ ಕೊಟ್ಟಿದ್ರಾ?
ಮನವಿ ಕೊಟ್ಟಿಲ್ಲ ಮೇಡಮ್. ಎಂಟು ದಿವಸ ಮುಂಚೆ ನಾವು ಪರ್ಮಿಷನ್ ತೊಗೊಂಡ್ವಿ ತಹಸೀಲ್ದಾರ್ದು, ಪೊಲೀಸದು.
ಹಾಂ
ಅದ್ರ ಮುಂಚೆ ಏನು ನಾವು ಹೋರಾಟ ಮಾಡಿಲ್ಲ ರೀ.
ಹಾಂ
ಯಾಕಂದರೆ ಈ ರೀತಿ ಹಲವಾರು ಹೋರಾಟಗಳು ಮಾಡಿ ಅರ್ಧದಲ್ಲಿ ನಿಂತೋಗಿದೆ ಮೇಡಮ್.
ಹಾಂ ಹಾಂ
ಆದ್ರೆ ನಾವು ಮಾತ್ರ ಇದನ್ನು ಜಾರಿ ಆಗೋವರೆಗೂ ಹೋರಾಟ ಮಾಡ್ತೇವೆ.
ಓ, ಈಗ ನಿಮ್ಮದು ಬೇಡಿಕೆ ರಾಜ್ಯ ಸರ್ಕಾರಕ್ಕೆ ಇಡ್ತಾ ಇದ್ದೀರಾ ಅಥವಾ ಕೇಂದ್ರ ಸರ್ಕಾರಕ್ಕೆ ಇಡ್ತಾ ಇದ್ದೀರಾ?
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡಕ್ಕೂ ಈಗಾಗಲೇ ಅಸ್ಸಾಂ ಸರ್ಕಾರ ಇದ್ರ ಬಗ್ಗೆ ತೀವ್ರ ಚರ್ಚೆ ನಡೆಸಿ ಅನುಷ್ಠಾನಗೊಳಿಸಲು ಮುಂದಾಗಿದೆ ಮೇಡಮ್.
ಹಾಂ ಸರ್, ಇದನ್ನ ನಿಮ್ಮ ಗಮನಕ್ಕೆ ಬಂದದ್ದಾದರೂ ಹೇಗೆ?
ಅದೇ ನೋಡ್ತಿರಲ್ಲ ಮೇಡಮ್, ಪ್ರತಿಯೊಂದಕ್ಕೂ ಇಲ್ಲಿ pollution, water pollution, air pollution, environment pollution.
ಹಾಂ ಹಾಂ
ಯಾ ಇಂಡಿಯಾದಲ್ಲೇ madam sixty percent human beings unsafe water drink ಮಾಡ್ತಾರೆ.
ಹಾಂ ಹಾಂ ಹಾಂ
More than thirty two percent people below poverty line ಇದ್ದಾರೆ.
ಹಾಂ ಹಾಂ ಹಾಂ
ಇದೇ ರೀತಿ ಮುಂದುವರೆದ್ರೆ ಎರಡು ಸಾವಿರದ ಐವತ್ತನೇ ಇಸ್ವಿಗೆ ಮನುಕುಲ ಉಳಿಯೋದು ಅಸಾಧ್ಯವಾದ ಮಾತು.
ಹಾಂ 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 ಹಾಂ, ಈಗ ನೀವು ಯಾರು ಭರವಸೆ ಜಾರಿಗೆ ಆಗೋವರೆಗೂ ಇಲ್ಲೇ ನಿಲ್ಲುವುದಾ? ಒಂದು ಇಲ್ಲೇ ನಿಲ್ಲುವುದು, ನಿಂತೇ ಪ್ರತಿಭಟನೆ ಮಾಡುವುದು.
ಹಾಂ, ಜಾರಿಯಾಗ ಹೋರಾಟ ಮಾಡ್ತೀವಿ ಮೇಡಮ್. ಹಾಂ, ಇಲ್ಲೇ ನಿಲ್ತೇವೆ. ಹಾಂ, ನಿನ್ ಹಾಂ ನಿಂತೇ ಪ್ರತಿಭಟನೆ ಮಾಡೋದು ಮೇಡಮ್.
ಹಾಂ ಹಾಂ ಜೊತೆಗೆ ಯಜಮಾನ್ರು ಕೂಡ ಬಂದಿದ್ದಾರೆ. ಯಜಮಾನ್ರು, ನಿಮ್ಮದೇ ಊರು ಅಂತ ಹೇಳಿ.
ನಮ್ಮದು ಎರೆಕುಪ್ಪಿ ಸರ, ಸೋಮರೆಡ್ಡಿ ರಾಮರೆಡ್ಡಿ ಹಾದಿಮನಿ, ಸಾಕಿನ್ ಎರೆಕುಪ್ಪಿ, ವಯಸ್ಸು ಎಪ್ಪತ್ತೆರಡು.
ಹಾಂ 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 ಹಾಂ
ಜಾಗತಿಕ ತಾಪಮಾನ, ಈ ಜನಸಂಖ್ಯಾ ನಿಯಂತ್ರಣ ಎರಡು ಅತಿ ಮಹತ್ವದ ವಿಷಯಗಳು.
ಹಾಂ ಹಾಂ
ಪೂರ್ವಜರ ಕಾಲದಿಂದಲೂ ಯಾರೂ ಇದನ್ನ ಗಣನೆಗೆ ತೆಗೆದುಕೊಳ್ಳದೆ ಯಥಾಪ್ರಕಾರವಾಗಿ ಮುಂದುವರೆದ ಬಂದದ್ದಕ್ಕೆ ಈ ರೀತಿ ತಾಪಮಾನ ಜಾಸ್ತಿಯಾಗಿ, ಜನಸಂಖ್ಯೆ ಜಾಸ್ತಿಯಾಗಿ, ಭೂಮಿ ಪೋಡಿಯಾಗಿ, ಪೋಡಿ ಮಾಡೋದು ನಿಂತು ಭೂಮಿ ಕೊರ್ಕೊಂಡು ಹೋಗಿ, ಜಲ ಬೋರ್ ಹೊಡೆದು ಜೀವನ ಸಾಗಿಸೋದಕ್ಕೆ ಸಲುವಾಗಿ ಬೋರ್ ಹೊಡೆದು ನೀರು ತಕ್ಕಂದು ನೀರು ಖಾಲಿಯಾಗಿ ಇಷ್ಟೆಲ್ಲ ಅನಾಹುತಗಳು ಸಂಭವಿಸಿದವು.
ಹಾಂ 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 ಹಾಂ
ಅದು ಆದ ಕಾರಣ ಇದನ್ನ ಜಾಗತಿಕ ತಾಪಮಾನ, ಜನಸಂಖ್ಯಾ ನಿಯಂತ್ರಣ ಈ ಎರಡು ಸಮಸ್ಯೆಗಳನ್ನು ಅರಿವಿಗೆ ತೆಗೆದುಕೊಂಡು ನಾವು ಮುಂದಿನ ಪೀಳಿಗೆಗೆ ಭೂಮಿ, ನೀರು, ಜಲ, ವಾಯು, ಆಕಾಶ, ಗಾಳಿ ಇವುಗಳೆಲ್ಲವನ್ನು ಸಂರಕ್ಷಣೆ ಮಾಡಬೇಕಾಗಿರುತ್ತದೆ. ಹೊಸರ್ಯಾಸರ ಆಮೇಲೆ ನಾವು ಯಾವುದೇ ರೀತಿ ಒಳ್ಳೆಯ ಕೆಲಸಗಳನ್ನು ಮಾಡ್ಬೇಕಾದ್ರೆ ನಮಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚಿನದಾಗಿ ನಾವು ಇದನ್ನು ಬೆಳವಣಿಗೆ ಮಾಡ್ತೀವಿ, ಜನರಲ್ಲಿ ತ ಅನುಷ್ಠಾನಕ್ಕೆ ತರ್ತೀವಿ, ಸರ್ಕಾರಕ್ಕೆ ಒತ್ತಾಯ ತರ್ತೀವಿ. ಆದರೆ ಜಾಗತಿಕ ತಾಪಮಾನ, ಜನಸಂಖ್ಯಾ ನಿಯಂತ್ರಣ ಇಲ್ಲಿವರೆಗೆ ಯಾವ ಮೇಧಾವಿನೂ ಇದನ್ನು ಅಳವಡಿಸಿಕೊಂಡಿಲ್ಲ, ಯಾವ ರಾಜಕಾರಣಿನೂ ಅಳವಡಿಸಿಕೊಂಡಿಲ್ಲ. ಎಲ್ಲ ಗಿನ್ನೆಸ್ ದಾಖಲೆ ಪಡ್ಕೊಂಡ್ರು, ನೊಬೆಲ್ ಪ್ರಶಸ್ತಿ ಪಡ್ಕೊಂಡ್ರು, ಕೋಟಿ ಕಟ್ಟಿದ್ರು, ಯುದ್ಧ ಮಾಡಿದ್ರು, ಆಳಿದ್ರು, ಹೋದ್ರು, ಸತ್ತು ಹೋದ್ರು. ಈಗ ಜನಸಂಖ್ಯೆ ಜಾಸ್ತಿ ಆಯ್ತು, ಈ ಪರಿಸ್ಥಿತಿ ಇಲ್ಲಿ ಬಂತು, ನೀರಿಲ್ದಾತು, ಭೂಮಿ ಕಾಯ್ತು, ನೀರು ಕೆಟ್ಟು, ಭೂಮಿ ಕೆಟ್ಟು, ಗಾಳಿ ಕೆಟ್ಟು, ಆಕಾಶ ಕೆಟ್ಟು, ಜನಸಂಖ್ಯೆ ದಂಗೆ ಹೇಳಕತ್ತಿದ್ರು. ಇಂಥ ಒಂದು ಪರಿಸ್ಥಿತಿಯನ್ನ ನಾವು ನಾವು ಇದನ್ನ ಸುಧಾರಣೆ ತರ್ಬೇಕಾದ್ರೆ ಹೆಚ್ಚಿನದಾಗಿ ನಾವು ಪ್ರಯತ್ನ ಮಾಡಬೇಕು. ಜನರನ್ನು ಒಳಗೊಂಡು ನಮ್ಮ ಸಂವಿಧಾನದೊಳಗೆ ಏನಾದರೂ ಕಾಯ್ದೆಗಳಿದ್ರೆ ತಿದ್ದುಪಡಿ ಸಹಿತ ಮಾಡಬಹುದು. ಮಾಡಿ ಇದನ್ನ ತ್ವರಿತಗತಿಯಲ್ಲಿ ಅನುಷ್ಠಾನಕ್ಕೆ ತರಬೇಕು. ಹಾಗಾದ್ರೆ ಮಾತ್ರ ನಾವು ನೀರು, ಗಾಳಿ, ಬೆಂಕಿ, ಆಕಾಶ ಉಳಿಸಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ಉಳಿಸಕ ನಮಗೆ ಅನುಕೂಲ ಐತಿ. ಅದಕ್ಕೆ ಸರ್ಕಾರದವರು ಅದನ್ನ ಕಣ್ಣು ಮುಚ್ಕೊಂಡು ಕುಂದ್ರದಂಗ ವಿಜ್ಞಾನಿಗಳಾದರೂ ರಾಜಕಾರಣಿಗಳಾದರೂ ಅದನ್ನ ಅನುಷ್ಠಾನಕ್ಕೆ ತರಬೇಕು.